ದೊಣಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೊದಲ ಅಂತಸ್ತು ಸಭಾಂಗಣದ ಉದ್ಘಾಟನಾ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ದೊಣಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೊದಲ ಅಂತಸ್ತು ಸಭಾಂಗಣದ ಉದ್ಘಾಟನಾ ಕಾರ್ಯಕ್ರಮವನ್ನು ಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ನಾಮಫಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಾಲಿನ ಗುಣಮಟ್ಟ ಹೆಚ್ಚಿಸುವ ಜವಾಬ್ದಾರಿ ರೈತರದ್ದಾಗಿದೆ. ಹಾಲು ಉತ್ಪಾದಕರು ಡೈರಿಗಳಿಗೆ ಹಾಕುವ ಹಾಲಿನ ಗುಣಮಟ್ಟ ಉತ್ತಮವಾಗಿದ್ದಲ್ಲಿ ಉತ್ಪಾದಕರಿಗೆ ಉತ್ತಮ ಬೆಲೆ ಸಿಗ್ತದೆ. ಸಂಘಟಿತ ಶಕ್ತಿಯಿಂದ ಸಹಕಾರ ಸಂಘವನ್ನ ಉತ್ತಮವಾಗಿ ಬೆಳೆಸಿ ಅಂತ ಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ತಿಳಿಸಿದರು. ದೊಣಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಟೇಪ್ ಕತ್ತರಿಸುವ ಮೂಲಕ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಂಕ್ ಮುನಿಯಪ್ಪ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಪಕ್ಷಾತೀತವಾಗಿ ಸಹಕಾರ ಸಂಘವನ್ನ ಕಟ್ಟಿ ಬೆಳೆಸಬೇಕು. ಹಾಲು ಉತ್ಪಾದಕರು ಒಂದೇ ಸಂಘದಲ್ಲಿ ಜಾತಿ, ಧರ್ಮ, ರಾಜಕೀಯ ಪಕ್ಷ ನುಸುಳದಂತೆ ನೋಡಿಕೊಳ್ಳಿ. ರೈತರು ಹೈನುಗಾರಿಕೆಯಲ್ಲಿ ಯಶಸ್ಸನ್ನ ಕಾಣುವಂತಾಗಲಿ ಎಂದರು. ನಂತರ ದೊಣಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಡಿಎನ್ ನಟರಾಜ್, ಉತ್ತಮ ಗುಣಮಟ್ಟದ ಹಾಲು ಶೇಖರಣೆಯಾದಾಗ ಹಾಲಿಗೆ ಒಳ್ಳೆಯ ಬೆಲೆ ಸಿಗ್ತದೆ. ಆ ಮೂಲಕ ಸಹಕಾರ ಸಂಘವು ಉತ್ತಮವಾಗಿ ಅಭಿವೃದ್ಧಿಯಾಗ್ತದೆ ಮತ್ತು ಹಾಲು ಉತ್ಪಾದಕರಿಗೂ ಆರ್ಥಿಕವಾಗಿ ಸಹಾಯವಾಗ್ತದೆ. ಹಾಗೂ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಉತ್ತಮವಾಗಿ ಆಡಳಿತ ಮಾಡಿದ್ರೆ ಸಂಘ ಅಭಿವೃದ್ಧಿಯಾಗ್ತದೆ ಎಂದರು. ನಂತರ ಮಾಜಿ ಎಂಪಿಸಿಎಸ್ ಅಧ್ಯಕ್ಷರುಗಳಾದ D A Narayanaswamy, M Venkatesh, A Srinivas, Chandrashekar Dasachari, Sriramappa V Narayanaswamy, ಹಿರಿಯರಾದ ಊರ ಮುಂದೆ ರಾಮಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಡಿಬಿ ವೆಂಕಟರೆಡ್ಡಿ, ರತ್ನಮ್ಮ, ವಿ ನಾರಾಯಣಸ್ವಾಮಿ ಇವರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ರವಿಕಿರಣ್, ವಿಸ್ತರಣಾಧಿಕಾರಿ ವಿ ಶ್ರೀನಿವಾಸ್, ಉಮೇಶ್ ರೆಡ್ಡಿ ಹಾಗೂ ಕಾರ್ಯಕಾರಿ ಮಂಡಳಿ ಸದಸ್ಯರುಗಳಾದ ಉಪಾಧ್ಯಕ್ಷ ಶ್ರೀನಿವಾಸ್, ಕೃಷ್ಣಮೂರ್ತಿ, ರಾಮಚಂದ್ರ, ರಾಮಮೂರ್ತಿ, ನಾರಾಯಣಾಚಾರಿ, ಸೊಣ್ಣಪ್ಪ, ಕೃಷ್ಣಪ್ಪ, ಬಚ್ಚೇಗೌಡ, ಸರೋಜಮ್ಮ, ಪ್ರಮೀಳಮ್ಮ ಹಾಗೂ ಕಾರ್ಯದರ್ಶಿ ಡಿವಿ ಆಂಜಿನಪ್ಪ, ಧನಂಜಯ, ದೇವರಾಜ್ ಹಾಗೂ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ಮತ್ತು ದೊಣಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಸೆಲ್ಫ್ ಸಫಿಷಿಯೆಂಟ್ ಆಗಿರ್ತಕ್ಕಂಥ ವಿಚಾರದಲ್ಲಿ ಹಂಗಿದ್ ಇರ್ಲಿಕ್ಕೆ ಮಾತ್ರ ಇವತ್ತು ನಾವು ಏನು ಆರ್ಥಿಕವಾಗಿ, ಯಾಕಂದರೆ ಮನಮೋಹನ್ ಸಿಂಗ್ ಇದ್ದಾಗ ಅಲ್ಲಿ ಒಬಾಮ ಇದ್ದರು. ಅವತ್ತು ಇಡೀ ಪ್ರಪಂಚ ಆರ್ಥಿಕ ಮುಗ್ಗಟ್ಟಿಗೊಳಗಾದಾಗ ನಮ್ಮ ದೇಶ, ನಾವು ಬಡ ದೇಶ ಅಂತ ಬೇಕಾದ್ರೆ ಬೇರೆಯವ್ರೇನೋ ಅನ್ಬೋದು, ಆದರೆ ನಾವು ಸೆಲ್ಫ್ ಸಫಿಷಿಯೆಂಟ್ ಆಗಿದ್ವಿ ಇವತ್ತು. ಅದಕ್ಕೆ ಮುಖ್ಯವಾದ ಕಾರಣ ಏನಂದರೆ ರೈತರು. ಈ ದೇಶದ ಬೆನ್ನೆಲುಬು ಮೊದಲು ಅಷ್ಟೇ, ಇವತ್ತು ವ್ಯವಸಾಯ ಮಾಡೋರು ಕಮ್ಮಿ ಆಗಿರ್ಬೋದು, ಆದರೆ ರೈತರ ಒಂದು ಬೆನ್ನೆಲುಬಾಗಿ ಈ ದೇಶ ಅವತ್ತಿಂದ ನಾವು ಒಂದು ಸೆಲ್ಫ್ ಸಫಿಷಿಯೆಂಟ್ ಆಗಿದ್ದೀವಿ. ಅದನ್ನು ಕಾಲ ಕಾಲಕ್ಕೆ ತಕ್ಕಂಗೆ ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳು ಅದನ್ನು ಅದ್ರ ಪರವಾಗಿ ಮಾಡಿದ್ದಾರೆ. ಅಂದರೆ ಇಲ್ಲಿ ಏನಂದ್ರೆ ನಾನು ಹೇಳ್ ಹೇಳಕ್ಕೆ ಹೊರಟಿರೋದು ಏನಂದರೆ, ಇವತ್ತು ಇಷ್ಟೆಲ್ಲ ಆದರೂ ಕೂಡ ರೈತರಿಗೆ, ರೈತರ ಬೆಳೀತಕ್ಕಂಥ ವಸ್ತುಗಳು ಇವತ್ತು ಪೇಪರ್ಗಳಲ್ಲಿ ನೋಡಿದ್ರೆ ಅಲ್ಲಿ ಇಲ್ಲಿ ಇವಾಗ ಸೋಷಿಯಲ್ ಮೀಡಿಯಾ ಬೇರೆ ಜಾಸ್ತಿ ಆಗ್ಬಿಟ್ಟದೆ, ಈ ಫೇಸ್ಬುಕ್ಕು, ವಾಟ್ಸಪ್ ಇವೆಲ್ಲ. ಆದರೆ ಅದರಲ್ಲಿ ಬೇಜಾರಾಗೋದೇನೆಂದರೆ ಇವತ್ತಿನ ಪೀಳಿಗೆಯವರು ಈ ಹಾಕ್ಬೇಕಾದ್ರೆ ಹಿಂದಿನವ್ರನ್ನ ಬೈಯೋದು ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಪಾಪ ಅವ್ರ ಕಷ್ಟ ಗೊತ್ತಿರಲ್ಲ. ಇವತ್ತು ಇಲ್ಲಿ ಸುಮಾರು ಜನ ಹಿರಿಯರು ನಾನು ನೋಡಿದ್ದೀನಿ, ಸುಮಾರು ಜನ ಹಿರಿಯರು ಕೂತಿದ್ದಾರೆ ನೀವು.
ಯಾಕಂದರೆ ನಾನು ನಿಮಗಿಂತ ಚಿಕ್ಕವನೇ, ಆದರೂ ಕೂಡ ನಾನು ನಾವೊಂದು ಆಲೋಚನೆ ಮಾಡಬೇಕು, ಈ ಕಾಲ ನಾವು ಹೆಂಗೆ ತಳ್ಕೊಂಬಂದಿದ್ದೀವಿ, ಇವತ್ತು ಏನು ಬದಲಾವಣೆ ಮಾಡ್ಕೊಂಬಂದಿದ್ದೀವಿ, ಆರ್ಥಿಕವಾಗಿ ನಾವು ಎಷ್ಟು ಮುಂದುವರೆದಿದ್ದೀವಿ ಅನ್ನೋದನ್ನು ಅದೆಲ್ಲ ನೋಡ್ಕೊಂಬಂದರೆ ಬಹುಶಃ ನಾವೆಲ್ಲೋ ಒಂದು ಕಡೆ ಅದು ಮಾಡೋ ಪ್ರೋಸೆಸ್ಸಲ್ಲಿ ಸ್ವಲ್ಪ ನಾವು ಅದನ್ನು ಎಡವಿದ್ದೀವಿ ಅಂತ. ಇವತ್ತು ಕೂಡ ಮಾರುಕಟ್ಟೆ ಇಲ್ಲ. ನಾವು ಬೆಳೀತಕ್ಕಂಥ ವಸ್ತುಗಳು ಇವತ್ತು ಗೂಡು, ನಾವು ರೇಷ್ಮೆ ಗೂಡನ್ನ ಅಲ್ಲೊಂದು ಸರ್ಕಾರಿ ಮಾರುಕಟ್ಟೆ ಇರೋದ್ರಿಂದ ಇವತ್ತು ಅದು ಕೂಡ ಆ ಮಾರುಕಟ್ಟೆ ಕೂಡ ನಿಯಂತ್ರಣ ಮಾಡೋರು ಯಾರು ಅಂದರೆ ಬೇರೆ ಎಲ್ಲ ಕೂತಿರೋರು. ಅದು ನಾವು ನಮಗೆಲ್ಲ ಗೊತ್ತು. ಅದು ಒಂದ್ಸತಿ ಮೇಲಕ್ಕೆ ಹೋಗ್ತದೆ, ಕೆಳಗೆ ಬಿದ್ದೋಗ್ತದೆ, ಏನೇನೋ ಆಗ್ತವೆ. ಇದಕ್ಕೆಲ್ಲ ಕಾಣದ ಹಸ್ತಗಳು ಬೇಕಾದಷ್ಟು ಕೆಲಸ ಮಾಡ್ತವೆ. ಆದರೂ ಕೂಡ ಒಂದು ಮಾರುಕಟ್ಟೆ ಅಂತಿದೆ. ಇವತ್ತು ರೈತರ ದುಡ್ಡು ಕರೆಕ್ಟಾಗಿ ಈ ಮಿಕ್ಕಿರೋದು ಬೇಕಾದಷ್ಟು ವಸ್ತುಗಳು ನಾವೇನು ವ್ಯವಸಾಯದ ಬೆಳಿತೀವಿ, ಅದು ಸರಿಯಾದ ರೀತಿಯಲ್ಲಿ ದುಡ್ಡೇ ಬರಲ್ಲ. ಎಷ್ಟೋ ಸರ್ತಿ ನಾವು ಮಾರಾಟ ಮಾಡಿದ ದುಡ್ಡು ನಮ್ಗೆ ವಾಪಸ್ ಬರಲ್ಲ, ಮಾರುಕಟ್ಟೆ ಸರಿಯಾಗಿಲ್ಲ. ಇದನ್ನು ನಾವು ಬಾಯಿ ಬಡ್ಕೊಂಡು ಏನು ಹೇಳಿದ್ರು ಕೂಡ ಇವತ್ತು ಸರ್ಕಾರಗಳ ಕೈಯಲ್ಲಿ ಆಗಲಿಲ್ಲ ಅದನ್ನು ಮಾಡೋಕ್ಕೆ. ಬಹುಶಃ ಇದು ಎಲ್ಲರದು, ಎಲ್ಲ ರಾಜಕಾರಣ ಮಾಡಿದಂಥವ್ರದ್ದು ಇದು ತಪ್ಪಿದ್ದೇ ಇರ್ತದೆ. ಅಂಥ ಒಂದು ವ್ಯವಸ್ಥೆ ನಮ್ಮದೊಂದು ಪಾರದರ್ಶಕ ವ್ಯವಸ್ಥೆ, ನಾನು ಹೇಳೋದು ಪಾರದರ್ಶಕವಾಗಿ ಮಾಡುವಂಥ ವ್ಯವಸ್ಥೆ ಬಹುಶಃ ನಮ್ಮ ರಾಜಕೀಯ ಚೌಕಟ್ಟಿನಲ್ಲಿ, ನಮ್ಮ ದೇಶದಲ್ಲಿ ಏನು ರಾಜಕೀಯ ಚೌಕಟ್ಟದೆ, ಸಾಮಾಜಿಕ ಚೌಕಟ್ಟದೆ, ಇದು ಬಹುಶಃ ಸಾಧ್ಯ ಆಗಲಿಲ್ಲ. ಆ ತಪ್ಪು ಇದು ಬಹುಶಃ ನಮ್ಮ ಮೇಲೆ ಹಾಕಬೇಕು ನಾವು, ಬರೀ ರಾಜಕಾರಣಿ ಮೇಲೆ ಹಾಕೋದಲ್ಲ. ಜನಸಾಮಾನ್ಯರು ನಾವು ಕೂಡ ಯಾವುದೇ ಒಂದು ವಿಚಾರ, ಏನೋ ಒಂದು ಒಳ್ಳೆ ವಿಚಾರ ಹೇಳಿದಾಗ ನೀವು ಸಪೋರ್ಟ್ ಮಾಡಿದ್ರೇ ಅದು ನಾಳೆ ಬೆಳಗ್ಗೆ ಅದು ಸರಿಯಾಗಿ ಎಲ್ಲರಿಗೂ ಮುಟ್ಟೋದು. ನೀವು ಒಳ್ಳೆ ವಿಚಾರ ಮೊದಲೇ ಜೂಟ್ ಹಾಕಿಬಿಟ್ರೆ ತಲುಪೋದೇ ಇಲ್ಲ ಎಲ್ಲರಿಗೂ. ಬಹುಶಃ ಇದು ಜನಸಾಮಾನ್ಯರದ್ದು ಒಂದು ಪಾತ್ರ ಇದ್ದೇ ಇರಬೇಕು ಪ್ರತಿಯೊಂದು ಯಾವುದೇ ಒಂದು ವಿಚಾರ ಬೆಳಿಬೇಕಾದ್ರೆ. ಯಾಕೆ ಇದನ್ನು ನಾನು ಪೀಠಿಕೆಯಾಗಿ ಹೇಳಿದೆ ಅಂದರೆ, ಬಹುಶಃ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಒಕ್ಕೂಟ ಆದರೆ ಹದಿನಾರನೇ ಒಕ್ಕೂಟ, ನಮ್ಮ ಕರ್ನಾಟಕದಲ್ಲಿ ಹದಿನಾರನೇ ಒಕ್ಕೂಟ ಇವತ್ತೇನು ಹೊಸದಾಗಿ ಒಕ್ಕೂಟ ಆಯಿತು. ಈ ಒಂದು ಬೆಳವಣಿಗೆ ಏನಾಗಿದೆ, ಬಹುಶಃ ಒಂದು ಎಪ್ಪತ್ತೆರಡನೇ ಇಸ್ವಿಯಿಂದ ಶುರುವಾಗಿದೆ. ಅಂದರೆ ಹಾಲನ್ನ ಮಾರಾಟ ಮಾಡ್ಬೋದು ಅಂತ ಊಹೆನೇ ಇಲ್ಲ, ಯಾಕಂದರೆ ಯಾರೂ ಮಾರಾಟನೇ ಮಾಡ್ತಿರ್ಲಿಲ್ಲ. ಎಲ್ಲರ ಮನೆಗಳಿಗೆ ಹಸುಗಳಿರೋವು, ಎಮ್ಮೆಗಳಿರೋವು, ಇನ್ನೊಂದಿರೋವು. ಆದರೆ ಅವ್ರ ಮನೆಗೆ ಏನು ಬೇಕೋ ಅಷ್ಟು ಮಾತ್ರ ಮಾಡೋಂಥ ಒಂದು ಸಂಸ್ಕೃತಿ ನಮ್ಮ ಮೊದಲಿಂದ ಬಂದಿರತಕ್ಕಂಥ ಒಂದು ಇದಿತ್ತು. ಅದನ್ನು ನಿಧಾನವಾಗಿ ನಾವು ಮಾರಾಟ ಮಾಡ್ಬೋದು, ಪಟ್ಟಣಗಳಲ್ಲಿ ನಗರಗಳಲ್ಲಿ ಮಾರಾಟ ಮಾಡ್ಬೋದು ಅಂತ ನಿಧಾನವಾಗಿ ಅದನ್ನು ಅಮೂಲ್ ಒಂದು ಮಾದರಿ ಆಯಿತು. ಯಾಕಂದರೆ ಅಮೂಲು ಬ್ರಿಟಿಷರ ಕಾಲದಲ್ಲೇ ಶುರುವಾದಂಥ ಒಂದು ಸಂಸ್ಥೆ, ಅದು ಬಾಂಬೆಗೆ ಸಪ್ಲೈ ಮಾಡ್ತಾಯಿದ್ರು ಅವರು. ಹಂಗಾಗಿ ಆ ಒಂದು ಇದನ್ನು ಅದೇನು ಗುಜರಾತಲ್ಲಿ ಅಮೂಲು ವ್ಯಾಪ್ತಿ ಚೆನ್ನಾಗಿ ಹೋಯ್ತು, ಅದನ್ನು ನೋಡ್ಕೊಂಡು ಕರ್ನಾಟಕದಲ್ಲಿ ಕೂಡ ಪುಣ್ಯಾತ್ಮರು ಸುಮಾರು ಜನ, ಇದರಲ್ಲಿ ಸುಮಾರು ಜನ ರಾಜಕಾರಣಿಗಳಿದ್ದಾರೆ. ಅದರ ಅದ್ರ ಜೊತೆಗೆ ಅವತ್ತಿನ ಕಾಲದಲ್ಲಿ ಏನು ಈ ಸಂಸ್ಥೆಯಲ್ಲಿ ಅಧಿಕಾರಿಗಳಾಗಿ ಬಂದವರು, ಇವತ್ತು ನಾವು ಆ ಅಧಿಕಾರಿಗಳನ್ನ ಚೆನ್ನಾಗಿ ಜ್ಞಾಪಕ ಮಾಡ್ಕೋಬೇಕು. ಯಾಕಂದರೆ ಅವರು ಒಂದು ಯಾರೋ ಒಬ್ಬರು ಒಂದು ಐಡಿಯಾ ಕೊಡ್ತಾರೆ ಒಂದು ಸಂಸ್ಥೆ ಶುರು ಮಾಡ್ಬೇಕಾದ್ರೆ. ಆದರೆ ಅಧಿಕಾರಿಗಳು, ಅವತ್ತಿದ್ದಂಥ ಅಧಿಕಾರಿಗಳು ಪ್ರತಿ ಗ್ರಾಮಕ್ಕೂ ಬಂದು, ಯಾಕಂದರೆ ನಮ್ಮ ರೈತರ ಸುಲಭವಾಗಿ ಯಾವುದನ್ನು ಒಪ್ಪಲ್ಲ, ಮಾರಾಟ ಮಾಡ್ಬೋದು, ಹಾಲನ್ನು ಮಾರಾಟ ಮಾಡ್ಬೋದು ಅಂತ. ಅವತ್ತು ಬಹುಶಃ ಕೆಲವಾರು ಅಧಿಕಾರಿಗಳು ನನಗೆ, ಅಂದರೆ ಈ ವೆಟರ್ನರಿ ಡಾಕ್ಟರ್ಗಳು ಈ ಸಂಸ್ಥೆಗೆ ಸೇರಿದಾಗ ನಗಾಡೋರಂತೆ, ಏ ಅದೇನು ಉಳಿತದೆಲ್ಲ ಗೊತ್ತಿಲ್ಲ ಸಂಸ್ಥೆ, ನೀನು ಹೋಗಿ ಅದ್ರಾಗ ಸೇರ್ಕೊಂಡಿದ್ಯಾ ಅಂತ ಎಷ್ಟೋ ಜನ ಲೇವಡಿ ಮಾಡೋರಂತೆ ಡಾಕ್ಟರ್ಗಳನ್ನ. ಆದರೂ ಕೂಡ ಪಾಪ ಅಂಥವರೆಲ್ಲ ಬಂದು ಸೇರಿ ಹೊತ್ತು ಈ ಸಂಸ್ಥೆ ನಿಜವಾಗೂ ಇವತ್ತು ಇಷ್ಟರ ಮಟ್ಟಿಗೆ ಆರ್ಥಿಕವಾಗಿ ಇವತ್ತು ಇಡೀ ದೇಶದಲ್ಲಿ ಎರಡನೇ ಸ್ಥಾನಕ್ಕೆ ನಂದಿನಿ ಒಂದು ಕೆ ಎಮ್ ಎಫ್ ಸಂಸ್ಥೆ ಬಂದಿದೆ ಅಂದರೆ ಬಹುಶಃ ಇದೆಲ್ಲ ಅಧಿಕಾರಿಗಳು. ಯಾಕೆ ಅಧಿಕಾರಿಗಳು ಮಾತು ಫಸ್ಟ್ ಹೇಳ್ತೀನಿ ಅಂದರೆ, ಇವತ್ತು ರೈತರಿಗೆ ಅವರು ಪ್ರತಿ ಗ್ರಾಮಗಳಲ್ಲೂ ಬಂದು ತಿಳುವಳಿಕೆ ಕೊಟ್ಟು ಈ ಸಂಸ್ಥೆ ಉದ್ದೇಶ ಏನು ಅನ್ನೋದನ್ನು ಎಲ್ಲ ಮಾಡಿ ಇವತ್ತು ಬಹುಶಃ ನಮ್ಮ ತಾಲೂಕಿನಲ್ಲೇ ನೋಡಿದ್ರೆ ಎಪ್ಪತ್ತೆರಡಕ್ಕೆ ಶುರುವಾಗಿರುವಂಥ ಬೇಕಾದ ಸೊಸೈಟಿಗಳವೆ. ಇವತ್ತು ಆರ್ಥಿಕವಾಗಿ ಎಷ್ಟು ಸಬಲವಾಗಿದ್ದೀವಿ ಅಂದರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಆರ್ಥಿಕವಾಗಿ ಅಂದರೆ, ಇವತ್ತು ಹಂಗೆ ನೋಡೋಕ್ಕೆ ಹೋದರೆ ಬೆಲೆ ಸಿಗ್ತಾ ಇಲ್ಲ, ನಾವೇನು ಶ್ರಮ ಪಡ್ತೀವಿ ಅದು ಬೆಲೆ ಸಿಗ್ತಾ ಇಲ್ಲ ಅಂತ. ನೀವು ಯಾವುದೇ ಒಂದು ರೈತರ ವ್ಯವಸಾಯದ ವಸ್ತು ತಗೊಂಡ್ರು ಕೂಡ, ಇವತ್ತು ನಾನು ಮೊನ್ನೆ ದಾಳಿಂಬೆ ಬೆಳೆದೆ, ಬೆಳೆದಾಗ ಇನ್ನೂರು ರೂಪಾಯಿ ಇದ್ದಿದ್ದು ಇನ್ನೂರ ಮೂವತ್ತು ರೂಪಾಯಿ ಇದ್ದಿದ್ದು ಅರವತ್ತು ರೂಪಾಯಿಗೆ ಬಂತು. ಏನು ಮಾಡೋದು? ದಾಳಿಂಬೆ ತ ಬಿಟ್ಟರೆ ಇನ್ನು ಅಲ್ಲೇ ಬಿದ್ದೋಗ್ತದೆ. ಅರವತ್ತು ರೂಪಾಯಿ ಕೊಡಲೇಬೇಕು, ಎಪ್ಪತ್ತು ರೂಪಾಯಿ ಕೊಡಲೇಬೇಕು ಅಂಥ ಪರಿಸ್ಥಿತಿ ನಮ್ಮ ದೇಶದ ರೈತರ ಪರಿಸ್ಥಿತಿ ಇವತ್ತು ಹೇಳೋಕ್ಕಾಗಲ್ಲ, ಅನ್ಎಕ್ಸ್ಪೆಕ್ಟೆಡ್. ಇವತ್ತು ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೊಟ್ಟರೆ ರೈತರು ನಮ್ಮ ಪಕ್ಕದಲ್ಲಿ ಅವ್ರೆ, ನಾವು ಹಸಿವೆ ಪಡೋದು ಬೇಡ, ಅವನಿಗೆ ಸಿಕ್ತು. ಆದರೆ ಎಷ್ಟು ಜನಕ್ಕೆ ಸಿಕ್ಕೈತದು? ಇವತ್ತು ಅರವತ್ತು ರೂಪಾಯಿ. ಇವತ್ತು ಕೂಡ ನಾನು ಸುಮಾರು ಸುಮಾರು ಜನ ಹೇಳಿದ್ರು ಎಪ್ಪತ್ತು ಎಂಬತ್ತು ಅಷ್ಟೇ ನಾವು ಕೇಳೋರಿಲ್ಲ, ಇವಾಗ ಹಂಗೆ ಇದೆ ಪರಿಸ್ಥಿತಿ ಅಂತ. ಇಂಥ ಡೋಲಾಯಮಾನ್ ಪರಿಸ್ಥಿತಿ ಇರ್ತಕ್ಕಂಥ ಒಂದು ರೈತರ ವ್ಯವಸ್ಥೆಯಲ್ಲಿ ಇವತ್ತು ಈ ಸಂಸ್ಥೆ ಬಂದಿರತಕ್ಕಂಥದ್ದು ಬಹುಶಃ ನಮ್ಗೆ ವರದಾನ. ಇದನ್ನು ನಾವು ಕಾಪಾಡ್ಕೊಂಡು ಹೋಗುವಂಥ ಒಂದು ಕೆಲಸ ಬಹುಶಃ ನಾವು ಪಕ್ಷಾತೀತವಾಗಿ ಯೋಚನೆ ಮಾಡಿ, ಯಾಕಂದರೆ ಈ ಒಂದು ಗ್ರಾಮದಲ್ಲಿ ಎಲ್ಲ ಪಕ್ಷದವರು ಹಾಲಾಕ್ತಾರೆ, ಎಲ್ಲ ಮಾಡ್ತೀರಾ, ಬಟ್ ಸಂಸ್ಥೆ ಮುಖ್ಯ, ಸಂಸ್ಥೆನ ಉಳಿಸ್ಕೊಂಡು ಹೋಗುವಂಥದ್ದು ಮುಖ್ಯ. ಯಾಕಂದರೆ ಇವತ್ತು ಒಳ್ಳೆ ಗುಣಮಟ್ಟದ ಹಾಲನ್ನ ಇವತ್ತು ಒಂದು ಕತೆ ಹೇಳ್ಬಿಡ್ತೀನಿ. ಅಕ್ಬರ್ ಬೀರ್ಬಲ್ಲು ಇದರಲ್ಲಿ ಅವ್ರ ಆಸ್ಥಾನದಲ್ಲಿ ಒಂದು ಇದು ಇದಿಟ್ರಂತೆ ಪರೀಕ್ಷೆ, ಪ್ರಾಮಾಣಿಕರಷ್ಟವರೇ ನಿಮ್ಮ ನಗರದಲ್ಲಿ ಒಂದು ಪರೀಕ್ಷೆ ಮಾಡಬೇಕಲ್ಲ ಅಂತ. ಬೀರ್ಬಲ್ಲು ಏನು ಮಾಡ್ದ, ಒಂದು ನಾನು ಇದು ಮಾಡ್ತೀನಿ, ದೊಡ್ಡ ಕ್ಯಾನ್ ಇಟ್ಬಿಟ್ಟು ಪ್ರತಿಯೊಬ್ಬ ಮನೆಯವರು ಒಂದೊಂದು ಲೀಟ್ರ್ ತಂದು ಹಾಲು ಹಾಕಬೇಕು ಅಂತ ಒಂದು ಇದು ಮಾಡ್ದ. ಒಂದು ಸಾವಿರ ಜನ ಅಂತ ಇದ್ರು ಅಂತ ಕೇಳಿ, ಸಾವಿರ ಮನೆಗಳಿರುವಂಥ ಊರಲ್ಲಿ ಎಲ್ಲ ಹಾಕಿದ್ರು. ಅಂದರೆ ಕಾಣಿಸಲ್ಲ, ಅವ್ನು ಸುಮ್ಮನೆ ತಗೊಂಡೋಗಿ ಚೆಂಬು ಹಾಕೋದಷ್ಟೇ. ಅದು ತೆಗೆದು ನೋಡಿದ್ರೆ ಬರೀ ನೀರೈತೆ. ಅಂದರೆ ನಾನು ಹೇಳೋದು, ಎಲ್ಲ ಹಾಲು ಹಾಕಿದ್ರೆ ನಾನೊಂದು ಚೆಂಬು ಹಾಕಿದ್ರೆ ಏನಾಗ್ತದೆ ಬಿಡು, ನೀರು ಹಾಕಿದ್ರೆ ಹೇಳೋದು ಗೊತ್ತಾಗಲ್ಲಲ್ಲ. ಈಗ ಹತ್ತು ಲೀಟ್ರು ಹಾಲ್ಕ ಒಂದು ಇನ್ನೂರು ಗ್ರಾ ಗ್ರಾಮ್ ನಾವು ನೀರು ಹಾಕಿದ್ರೆ ಗೊತ್ತಾಗಲ್ಲ ಅಂತ. ಇವತ್ತು ಇದು ಕೂಡ ಅಷ್ಟೇ, ನಾವು ಯಾರಿಗೂ ಇದು ಮಾಡಿದ್ರೆ ಪ್ರಾಮಾಣಿಕವಾಗಿರುವಂಥದ್ದು ನಾವು ನಮಗೆ ನಾವು ನಮ್ಮ ಅಂತ ಆತ್ಮಸಾಕ್ಷಿ ಕೇಳ್ಕೋಬೇಕು, ಬೇರೆ ಇನ್ಯಾವುದಕ್ಕೂ ಅಲ್ಲ. ಹಂಗಾಗಿ ಇವತ್ತು ಅಷ್ಟು ಇದಿರ್ತಕ್ಕಂಥದ್ದು. ಇವತ್ತು ಒಬ್ಬರು ಇಬ್ಬರು ಏನಾದರೂ ಕೆಡಿಸಿದ್ರೆ ಪಾಪ ಇನ್ನು ಎಪ್ಪತ್ತು ಜನ ಹಾಲು ಹಾಕಿರೋರು ಅಲ್ಲಿ ಎಡವಟ್ಟಾಗತ್ತೆ, ಅವ್ರಿಗೆ ಎಫೆಕ್ಟ್ ಆಗ್ತದೆ. ಹಂಗಾಗಿ ಇವತ್ತು ಒಂದೇನು ಗುಣಮಟ್ಟ ಕಾಪಾಡ್ಕೊಳ್ಳೋಂಥ ವಿಚಾರ. ಯಾಕಂದರೆ ಇವತ್ತು ನಾವು ಇನ್ನೊಂದು ವಿಚಾರ, ವ್ಯವಸಾಯ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನಮ್ಗೆ ಯಾರೂ ಗೈಡೆನ್ಸ್ ಕೊಡೋರಿಲ್ಲ. ಯಾರು ಕೊಡ್ತಾರಾ? ಈಗ ನಾವು ಹಾರ್ಟಿಕಲ್ಚರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅದೇ, ಅಲ್ಲಿ ಅವ್ರು ಸಬ್ಸಿಡಿಗಳು ಕೊಡೋದು ಅದು ಇದು ಕೊಡೋದ್ರಾಗೆ ಅವ್ರ ಕಾಲ ಕಳೆದು ಬಿಡ್ತಾರೆ. ಬಂದು ನಿಮ್ಮ ತೋಟಕ್ಕೆ ಬಂದು ಈ ಬೆಳೆ ಹಾಕು, ಈ ಔಷಧಿ ಹೊಡಿ, ಈ ಟೈಮಾಗಿ ಬೇಸಾಯ ಹಾಕು ಅಂತ ಹೇಳುವಂಥವ್ರು ಬಹುಶಃ ನಾನು ಇಪ್ಪತ್ತೈದು ವರ್ಷದಿಂದ ವ್ಯವಸಾಯ ಗೊತ್ತಿರಲಿಲ್ಲ, ಬಂದಿಲ್ಲಿ ರೈತರನ್ನ ಕೇಳಿದಾಗ ಇವತ್ತು ಕೂಡ ರೈತರಿಗೆ ಸರಿಯಾದ ರೀತಿಯಲ್ಲಿ ವ್ಯವಸಾಯ ಮಾಡುವಂಥದ್ದು, ಯಾರೋ ತಿಳುವಳಿಕೆ ಇರೋಂಥವ್ರು ನಮ್ಮಂಥವ್ರು ಯಾರನ್ನೋ ಕೇಳಿ ತಿಳ್ಕೊಂಡೇನೋ ಮಾಡ್ತೀವಿ. ಜನಸಾಮಾನ್ಯ ರೈತರಿಗೆ ಈ ಬೆಳೆ ಈ ಟೈಮಾಗಿ ಇಕ್ಬೇಕು, ಇಲ್ಲ ಈ ಔಷಧಿ ಹೊಡಿಬೇಕು ಅನ್ನೋದೇ ಇಲ್ಲ, ಅಲ್ಲೇ ಎಷ್ಟೋ ಲಾಸ್ ಆಗ್ಬಿಡ್ತದೆ. ನಮ್ಮ ರೈತರಿಗೆ ಗೊತ್ತಿಲ್ಲದಲೇ ಇವತ್ತು ಬೆಳೆ ಬೆಳೆದು ಕೂಡ ಒಳ್ಳೆ ಗುಣಮಟ್ಟದ ಒಂದು ವಸ್ತು ಬೆಳೆದಿಲ್ಲ ಅಂದರೆ ಮಾರ್ಕೆಟಲ್ಲಿ ಅದಕ್ಕೆ ಬೆಲೆನೇ ಇರಲ್ಲ. ಅದು ಇವತ್ತು ನಮ್ಮ ಸಂಸ್ಥೆಯಲ್ಲಿ ಬಹುಶಃ ಇವೆಲ್ಲ ವಿಚಾರ ಬರೀ ಹಾಲು ಕೊಂಡ್ಕೊಂಡು ಪ್ರೈವೇಟವ್ರು ಮಾಡ್ತಾರೆ, ಎರಡು ರೂಪಾಯಿ ಜಾಸ್ತಿ ಕೊಡ್ತಾರೆ. ಅದು ಇವತ್ತು ಈ ಸಂಸ್ಥೆ ಏನು ಸಂಬಂಧ ರೈತರಿಗೂ ಸಂಸ್ಥೆಗಾದರೆ, ಬಹುಶಃ ನೀವು ಹಾಲು ಉತ್ಪಾದನೆಯಲ್ಲಿ ಬಹುಶಃ ಇವತ್ತು ಎಚ್ ಎಫ್ ತಳಿಗಳೇ ಇರಲಿಲ್ಲ ನಮ್ಮ ಕರ್ನಾಟಕದಲ್ಲಿ. ನಾನಿವತ್ತು ಖುಷಿಯಾಗಿ ಹೇಳ್ತೀನಿ, ನನ್ನ ತಂದೆಯವರು ಬೀರಮ್ಮಯ್ಯನವರು ತೊಂಬತ್ತೆರಡರಲ್ಲಿ ಕಾಣಿಸ್ತದೆ Karnataka H F breeders association ಅಂತ ಒಂದು ಸಂಸ್ಥೆ ಮಾಡಿದ್ರು, ಇಲ್ಲಿ ಕೆ ಎಮ್ ಎಫ್ ಎಲ್ ಮಾಡಿದ್ದದು. ಅದರಿಂದ ಡೆನ್ಮಾರ್ಕ್ ಸ್ಪೇನಿಂದ ಹಸುಗಳನ್ನ ತರಿಸಿದ್ರು, ಒಳ್ಳೆ ತಳಿ ಹಸುಗಳನ್ನ ತರಿಸಿ ಇಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ, ಕೋಲಾರ ಈ ಭಾಗದಲ್ಲೆಲ್ಲ ಹಸುಗಳನ್ನ ಸಾಕಾಣಿಕೆ ಮಾಡೋದು, ಈ ಒಂದು ವಾತಾವರಣಕ್ಕೆ ಹೆಂಗೆ ಇದಾಗ್ತವೆ ಅಂತ ಸ್ಪೆಷಲ್ ಡಾಕ್ಟ್ರುಗಳನ್ನ ಒಂದು ಟೀಮ್ ಮಾಡಿಸಿ, ಜೊತೆಗೆ ಅಲ್ಲಿ ಹುಟ್ಟುವಂಥ ಗಂಡು ಕರುಗಳಿಂದ ನಮಗೇನು ನಂದಿನಿ ಸ್ಪರ್ಮ್ ಸ್ಟೇಷನ್ ಅಂತಿದೆ ಹೆಸರುಘಟ್ಟದಲ್ಲಿ, ಅಲ್ಲಿ ಈ ಒಳ್ಳೆಯ ಓರಿಗಳು ಹುಟ್ಟಿದ್ದ ಅದರ ಒಂದು ಸಮಯನನ್ನು ನಮ್ಮ ರೈತರಿಗೆ ಕೊಡುವಂಥದ್ದು. ಇವತ್ತು ಬಹುಶಃ ನಾವು ಎಂಬತ್ತೇಳರಲ್ಲಿ ಒಂದು ಲಕ್ಷ ಲೀಟ್ರು ನಮ್ಮ ಏನು ಉತ್ಪಾದನೆ ಇದ್ದಿದ್ದು ಕೋಲಾರದಲ್ಲಿ, ಇವತ್ತು ನಾವು ಹನ್ನೆರಡು ಹನ್ನೆರಡೂವರೆ ಲಕ್ಷದವರೆಗೂ ರೀಚ್ ಆಗಿದ್ದೀವಿ. ಅಂದರೆ ಬಹುಶಃ ಇದೇ ಒಂದು ಕಾರಣ ಇರ್ಬೋದು. ಆಮೇಲೆ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆ ಕೂಡ ಎಚ್ ಎಫ್ ತಳಿಗಳನ್ನು ನಮ್ಮ ಕಡೆಯಿಂದ, ಯಾಕಂದ್ರೆ ನೀವು ನೋಡಿರ್ಬೋದು.
ಮತ್ತು ಏಳು ಲಕ್ಷ ವೆಚ್ಚದಲ್ಲಿ ಕಟ್ಟಡ ಮಾಡಿದೆ. ನಿಜವಾಗಿ ನಾನು ಬಂದ ಬಂದ ತಕ್ಷಣ ಹೇಳಿದೆ, ನಿಮ್ಮ ಆಡಳಿತ ಮಂಡಳಿಗೆ ನಾವು ಕೃತಜ್ಞತೆ ಹೇಳ್ಬೇಕಪ್ಪ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ ಅಂತ. ಅದೇ ಥರ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಈಗೇನು ನಮ್ಮ ಡಿ ಎಂ ಸಾಹೇಬ್ರು ಹೇಳ್ದಂಗೆ ಎರಡು ಜಿಲ್ಲೆಗೆ ಏನು ಚೀಮುಲ್ ಮತ್ತು ಕೋಮುಲ್ ಅಂತ ಎರಡಾಗಿದೆ. ಹಿಂದೆ ಒಂದು ವರ್ಷದ ಹಿಂದೆ ಇದಾಗಿತ್ತು. ಅದೇ ಕಾರಣಾಂತರದಿಂದ ಅವತ್ತು ಎರಡು ಎರಡು ಬೇರೆ ಆಗಿದ್ದರೂ ಸಹ ಮತ್ತೆ ಕೋಲಾರ ಹಾಲು ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕ ಸಹಕಾರ ಸಂಘ ಅಂತ ಮತ್ತೆ ಒಟ್ಟುಗೂಡಿಸಿ ಮೆಟ್ಲೇರಿ ಇವೆಲ್ಲ ಆಗಿ ಮತ್ತೆ ಮತ್ತಿಗೆ ಒಪ್ಕೊಂಡು ಈಗ ಚಿಮುಲ್ ಆಗಲಿ. ಯಾಕಂದರೆ ಹಿಂದೆ ಕುಮಾರಣ್ಣವರಿದ್ದಾಗ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆ ಮಾಡಿದರು. ಅದೇ ಥರ ಅವತ್ತೇ ಆಗ್ಬಿಟ್ಟಿದ್ರೆ ಇನ್ನೂ ಭಾಳ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿತ್ತು. ಆದರೂ ಏನೋ ಈ ರಾಜಕಾರಣದಿಂದ ಗೊತ್ತಿದೆ ನಿಮಗೂ ನಮಗೆಲ್ಲ ಗೊತ್ತಿದೆ. ಅದರಿಂದ ಸ್ವಲ್ಪ ಒಂದು ವರ್ಷ ಹಿಂದಾಗಿ ಇವತ್ತು ಚೀಮುಲ್ ಅಂತ ಆಗಿದೆ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆ. ಆ ಚೀಮುಲ್ ಆಗಿದ್ದ ತಕ್ಷಣ ನಾವೇನು ಚಿಕ್ಕಬಳ್ಳಾಪುರ ಜಿಲ್ಲೆನ ಇದು ಆಗಿದೆ ಅಂತಲ್ಲ, ನೀವು ಉತ್ಪಾದಕರೇನಿದ್ರೆ ಹೆಚ್ಚಿನ ಹಾಲು ಉತ್ಪಾದನೆ ಮಾಡಿಕೊಡ್ಬೇಕು, ಆಮೇಲೆ ಅದ್ರ ಜೊತೆ ಗುಣಮಟ್ಟದ ಹಾಲು ಕೊಡಬೇಕು. ಆವಾಗೇ ಏನಾದರೂ ಚಿಕ್ಕಬಳ್ಳಾಪುರ ಜಿಲ್ಲೆ ಏನು ಒಕ್ಕೂಟ ಏನಿದೆ ಆವಾಗ ದೊಡ್ಡ ಮಟ್ಟದಲ್ಲಿ, ಆಮೇಲೆ ರೈತರಿಗೂ ಸಹ ಬೇರೆ ಬೇರೆ ಥರ ಏನೇ ಸ್ಕೀಮ್ಸ್ ಇದೆ ಅದೆಲ್ಲನೂ ಕೊಡೋಕ್ಕಾಗ್ತದೆ. ಅದು ಬಿಟ್ಟು ಇವತ್ತು ಲಾಸಲ್ಲಿ ಹೋಗಿ ಹೋಯ್ತು ಹೋಯ್ತು ಅಂದರೆ ಮತ್ತೆ ನಾವು ರೈತರಿಗೆ ಭಾಳ ತೊಂದರೆ ಆಗ್ತದೆ. ಇವತ್ತು ಈಗಾಗಲೇ ಹೇಳಿದ್ರು, ಸರ್ಕಾರದಿಂದ ಐದು ರೂಪಾಯಿ ಏನು ಏಪ್ರಿಲ್ ಏಪ್ರಿಲ್ ಬಂದಿದೆ, ಏಪ್ರಿಲಿಂದ ಇದುವರೆಗೂ ಬಂದಿಲ್ಲ. ಅಲ್ಲಿ ಎಷ್ಟು ತಿಂಗಳಾಯ್ತು? ಅಲ್ಲ, ರೈತರಿಗೆ ಸಿಗೋದೇ ಒಂದು ಐದು ರೂಪಾಯಿ. ಇದನ್ನ ಸರ್ಕಾರ ಲೆವೆಲಲ್ಲಿ ಮಾತಾಡಬೇಕು, ನಾವು ನೀವು ಮಾತಾಡಿದ್ರೆ ಏನಾಗಲ್ಲ. ಯಾಕಂದ್ರೆ ಅದನ್ನು ಅವರು ಸರ್ಕಾರದವ್ರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ರೈತರಿಗೆ ಸಿಗೋದು ಐದು ರೂಪಾಯಿ. ಆ ಐದು ರೂಪಾಯಿನ ನೀವು ಆರು ತಿಂಗಳು ಎಂಟು ತಿಂಗಳು ಕೊಡ್ದಿದ್ರೆ ರೈತರು ಯಾವ ಥರ ಹಸುಗಳು ಮೇಯಿಸೋದು, ಯಾವ ಥರ ಯಾವ ಥರ ಒಂದು ಹಾಲು ಉತ್ಪಾದನೆ ಮಾಡೋದು? ಇದಕ್ಕೆಲ್ಲ ಪ್ರೋತ್ಸಾಹ ಸರ್ಕಾರನೂ ಹೆಚ್ಚಿನ ಹಿಂದೆ ಇತ್ತು. ಹಿಂದೆ ಭಾಳ ಚೆನ್ನಾಗಿ ಪ್ರೋತ್ಸಾಹಧನ ಕೊಡ್ತಾ ಇದ್ರು. ಐದು ರೂಪಾಯಿ ಏನು ಇನ್ ಟೈಮ್ ಬಂದು ಮಾಡ್ತಾ ಇದ್ರು. ಈಗೇನು ಬಾಗಿಗಳ ಥರ ಮಾಡಿಕೊಂಡು ಈ ಉತ್ಪಾದಕರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ. ನಾನಂತೂ ಯಾಕಂದ್ರೆ ನಾನು ಇದೇನು ರಾಜಕಾರಣ ಮಾತಾಡ್ತಾ ಇಲ್ಲ, ಯಾಕಂದ್ರೆ ಇವತ್ತು ನಾನು ಒಬ್ಬ ಏಳೆಂಟು ಹಸು ಇಟ್ಕೊಂಡು ಮೇಯಿಸಿ ಹಾಲಾಗ್ತಾ ಇಲ್ಲ ಅಂದ್ರೆ ಆ ಕಷ್ಟ ನನಗೇನು ಅಂತ ಗೊತ್ತಿದೆ, ರೈತರ ಕಷ್ಟ. ಇವತ್ತೇನಾದರೂ ಸರ್ಕಾರ ಇನ್ನ ಏನು ಐದು ರೂಪಾಯಿ ಜೊತೆಗೆ ಇನ್ನಷ್ಟು ಹಣ ಹಾಕ್ಕೊಟ್ರೆ ರೈತರು ಏನಾದರೂ ಉಳಿತಾರೆ ಹೊರತು ಹಾಲು ಉತ್ಪಾದನೆ ಮಾಡ್ಕೊಡೋಕ್ಕಾಗ್ತದೆ. ಇದನ್ನ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲ ಸರ್ಕಾರದ ಒತ್ತಡ ತಡಬೇಕಾಗ್ತದೆ. ಅದ್ರ ಜೊತೆಗೆ ಏನಿವತ್ತು ಸುಮಾರು ನೂರ ಐವತ್ತು ಕಟ್ಟಡ ಇದೆ. ಇನ್ನ ಎಷ್ಟು ಕಟ್ಟಡ ಸರ್ ಬೇಕಾದ್ರೆ? ಅರವತ್ತೆರಡು ಅರವತ್ತೆರಡು ಕಟ್ಟಡಗಳು ಬೇಕಾಗ್ತದೆ. ಸ್ವತಃ ಅವರು ಹಾಲು ಉತ್ಪಾದನಾ ಸಹಕಾರ ಸಂಘದವರು ಕಟ್ಟಡ ಕಟ್ಕೋಬೇಕಾಗ್ತದೆ. ಅದನ್ನ ನಿಧಿಗಳು ಮಾಡಿಕೊಂಡು ಏನಾದರೂ ಮಾಡಿದ್ರೆ ಮಾತ್ರ ಸಹಜ ಆಗ್ತದೆ. ಇವತ್ತು ಒಕ್ಕೂಟದಲ್ಲಿ ಈಗ ಶ್ರೀನಿವಾಸ್ ಅವರು ಹೇಳಿದ್ರು, ಈಗ ಏನು ಇದು ಕೊಡ್ತಾ ಇದ್ರಲ್ಲ, ಯಾವುದು ನಿಮಗೆ ಮೂರು ಲಕ್ಷ ಏನೋ ಕೊಡ್ತಾ ಇದ್ರು, ಅದನ್ನ ನಿಲ್ಲಿಸಿದ್ದಾರೆ ಅಂತ ಕೂಡ ಹೇಳಿದ್ರು.
ಮೂರು ಲಕ್ಷ ಈ ವರ್ಷ ಈ ವರ್ಷ
ಈ ವರ್ಷ ನಿಲ್ಲಿಸಿದ್ದಾರೆ ಅಂತ.
ನಾಲ್ಕು
ನಾಲ್ಕೂವರೆ, ನಾನಿದ್ದಾಗ ಮೂರು, ಈಗ ಹಾ ಈಗ ನಾಲ್ಕೂವರೆ, ಈಗ ಬರ್ತಾ ಇಲ್ಲ ಅಂತ ಹೇಳಿದ್ರು.
ಬರ್ತಾ ಬರ್ತಾ ಇದೆ.
ಬರ್ತಾ ಇದೆ. ಹಾ,
ಅಲ್ಲ, ಇದು ಒಕ್ಕೂಟದ್ದು ಈ ವರ್ಷ ಮಾತ್ರ.
ಅದ ನಿಲ್ಲಿಸಿದ್ದಾರೆ ಅಂತ. ಯಾಕಂದ್ರೆ ಇವತ್ತು ಸಹಕಾರ ಸಂಘಗಳು ಏನಾದ್ರು.
ಇನ್ನೂ ಸಹ ಅರವತ್ತೆರಡು ಸಂಘಗಳ ಸಹ ಅಲ್ಲಿ ಕಟ್ಟಡಗಳಿಲ್ಲ. ಕೇವಲ ನೂರ ಐವತ್ತೈದು ಸಂಘದಲ್ಲಿ ಮಾತ್ರ ತಂದೆ ಆದಂಥ ಒಂದು ಸ ಕಟ್ಟಡಗಳಿದ್ದಾವೆ. ಇಪ್ಪತ್ತೆರಡು ಸಂಘದಲ್ಲಿ ಏನಾಗಿದೆ, ತಂದೆ ಆದಂಥ ಒಂದು ನಿವೇಶನಗಳಿದ್ದಾವೆ. ಆದರೆ ಕಟ್ಟಡ ಮಾಡ್ಕೊಳೋದಕ್ಕೆ ಅಂತ ಅವ್ರಿಗೆ ಪೂರಕವಾದ ನಿಧಿಗಳಿಲ್ದಲೇ ಇರೋದ್ರಿಂದ ಕೆಲವೊಂದೊಂದು ಆರ್ಥಿಕವಾಗಿ ಇದಾದ ಸಂದರ್ಭದಲ್ಲಿ ಕೇವಲ ನೂರ ಐವತ್ತೈದು ಸಂಘದಲ್ಲಿ ಮಾತ್ರ ಕಟ್ಟಡಗಳು, ಸ್ವಂತ ಕಟ್ಟಡಗಳಿದ್ದಾವೆ. ಹಾಗಾಗಿ ನಿಮ್ಮ ಒಂದು ಈ ಮೇಲಂತಸ್ತಿನ ಕಟ್ಟಡಗಳನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಖುಷಿ ಆಗ್ತದೆ. ಯಾಕೆಂದ್ರೆ ಇದಕ್ಕೆ ನಾವು ಯಾವುದೇ ರೀತಿ ಒಕ್ಕೂಟದ ಕಡೆಯಿಂದ ಅನುದಾನ ಕೊಟ್ಟಿರಲ್ಲ. ಬಟ್ ನಿಮ್ಮ ಒಂದು ಶ್ರಮ, ನೀವು ಒಂದು ಗುಣಮಟ್ಟದ ಹಾಲನ್ನ ಹಾಕಿ ಸಂಘಕ್ಕೆ ಅದರಿಂದ ಆದಂಥ ಉಳಿತಾಯ ನಿಮ್ಮಲ್ಲಿ ಸಂಘದಲ್ಲಿ ಏನು ಕಟ್ಟಡ ನಿಧಿ ಅಂತ ಉಳಿಯುತ್ತೆ, ಅದನ್ನೆಲ್ಲ ಉಪಯೋಗಿಸ್ಕೊಂಡು ತಾವುಗಳು ತಮ್ಮ ಪರಿಶ್ರಮದಿಂದ ಮತ್ತೆ ಧರ್ಮಸ್ಥಳದ ಇದರಿಂದ ಒಂದು ಏನು ಸುಮಾರು ಒಂಬತ್ತು ಲಕ್ಷಕ್ಕೆ ಪರ್ಮಿಷನ್ ತಗೊಂಡ್ರು ಏಳು ಲಕ್ಷ ಎಪ್ಪತ್ತು ಸಾವಿರದ ಒಳಗಡೆ ಮೇಲಂತಸ್ತಿನ ಕಟ್ಟಡ ನೀವು ಪೂರ್ಣಗೊಳಿಸಿದ್ದೀರಾ. ಅದಕ್ಕೆ ತಮ್ಮೆಲ್ಲ ಆಡಳಿತ ಮಂಡಳಿಗೆ ಮತ್ತೆ ತಮ್ಮ ಗ್ರಾಮಸ್ಥರಿಗೆ ನನ್ನ ಪರವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಕೋಲಾರ ಚಿಕ್ಕಬಳ್ಳಾಪುರ ಒಗ್ಗೂಟದಲ್ಲಿದ್ದಾಗ ಒಂಥರ ಇತ್ತು, ಈಗ ಇನ್ನ ಚಿಕ್ಕದಾಗಿದೆ. ನಾವುಗಳು ಇನ್ನೂ ಹೆಚ್ಚು ಗುಣಮಟ್ಟದ ಹಾಲನ್ನ ಸಂಘದಲ್ಲಿ ಪೂರೈಸಬೇಕು, ಇನ್ನೂ ಹೆಚ್ಚು ಸಂಘನ ಮೇಲ್ದರ್ಜೆಗೆ ಏರ್ಸೋದಕ್ಕೆ ನಾವು ಶ್ರಮ ಪಡಬೇಕು. ನೀವು ಒಕ್ಕೂಟ ಚಿಕ್ಕದಾದಾಗ ಒಳ್ಳೆ ಗುಣಮಟ್ಟ, ಯಾಕೆ ಅಂತ ಅಂದ್ರೆ ನೀವು ಇತ್ತೀಚೆಗೆಲ್ಲ ಗಮನಿಸಿರ್ಬೇಕು, ಈಗ ನಮ್ಮ ನಂದಿನಿ ಮತ್ತೆ ತುಪ್ಪದೆಲ್ಲ ಯಾವ್ಯಾವ ಇಶ್ಯೂ ಆಗಿತ್ತು, ಹಾಗೆ ಅಲ್ಲೆಲ್ಲ ಒಂದು ಬ್ರ್ಯಾಂಡ್ ನಂದಿನಿ ಅನ್ನೋದನ್ನ ಎಷ್ಟು ಒಂದು ಅಲ್ಲಿ ಮೆಚ್ಕೊಂಡ್ರು ಮತ್ತೆ ಕ್ವಾಲಿಟಿ ಬಗ್ಗೆ ಎಷ್ಟು ರಿಮಾರ್ಕ್ಸ್ ಬಂತು ಅನ್ನೋದ್ರ ಬಗ್ಗೆ. ಹಾಗಾಗಿ ನೀವು ಒಂದು ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸಿದ್ರೆ ನಾವು ಸಹ ಇದನ್ನ ಹಾಲನ್ನ ನಿಮ್ಮಿಂದ ಏನು ಖರೀದಿ ಆಗ್ತದೆ ಅದನ್ನ ಒಳ್ಳೆ ರೀತಿಯಲ್ಲಿ ಮಾರುಕಟ್ಟೆ ಮಾಡಿ ಒಳ್ಳೆ ರೀತಿಯಲ್ಲಿ ಅದು ಮಾರುಕಟ್ಟೆ ನೀಡಿದಲ್ಲಿ ನಿಮಗೂ ಉತ್ತಮ ರೀತಿಯಲ್ಲಿ ದರ ನೀಡೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ತಾವುಗಳು ಏನು ಸಂಘಗಳಲ್ಲಿ ಹಾಲನ್ನೇನು ಪೂರೈಸ್ತೀರಾ, ಒಳ್ಳೆ ಗುಣಮಟ್ಟದ ಹಾಲನ್ನ ಪೂರೈಸೋದಕ್ಕೆ ತಾವುಗಳು ಹೆಚ್ಚು ಗಮನ ಕೊಡಬೇಕು. ಮತ್ತೆ ಅದು ಆದಷ್ಟು ಮಿತ ವ್ಯಯ ಏನು ವೆಚ್ಚಗಳು ಸಂಘಗಳ ಕಡೆಯಿಂದ ಖರ್ಚಾಗ್ತವೆ, ಕೆಲವೊಂದು ಸಂಘಗಳು ನೋಡಿದ್ರೆ ಜಾಸ್ತಿ ವೆಚ್ಚಗಳು ಆಗ್ತಿರ್ತವೆ, ಅವನ್ನ ಆಡಳಿತಾತ್ಮಕವಾಗಿ ವೆಚ್ಚಗಳು ಕಡಿಮೆ ಮಾಡೋದ್ರ ಜೊತೆಗೆ ವ್ಯಯಗಳನ್ನ ತಾವುಗಳು ಸಂಘನ ಒಂದು ಆರ್ಥಿಕ ಸ್ಥಿತಿನ ಬಲಪಡಿಸೋದ್ರ ಕಡೆ ಗಮನ ಕೊಡಬೇಕು. ಮತ್ತೆ ನಾವು ಅದಕ್ಕೋಸ್ಕರ ಒಕ್ಕೂಟದ ಕಡೆಯಿಂದ ಇದುವರೆಗೂ ಉತ್ಪಾದಕರಿಗೆ ನೆರವಾಗ್ಲಿ ಅಂದ್ಬಿಟ್ಟು ಸಾಕಷ್ಟು ಸೌಲಭ್ಯಗಳನ್ನ ನಾವು ಸಹ ಕೊಟ್ಟಿದ್ದೀವಿ. ಈಗ ನಿಮ್ಗೆಲ್ಲ ತಿಳಿದಿರ್ಬೋದು, ರಾಸು ಅಭಿವೃದ್ಧಿ ಇದು ಗುಂಪು ರಾಸು ವಿಮೆ ಅಂತ ಮಾಡ್ತೀವಿ. ವರ್ಷಕ್ಕೆ ಎರಡು ಬಾರಿ ಹಸುಗಳದೆಲ್ಲ ಇನ್ಶೂರೆನ್ಸ್ ಮೊದಲೆಲ್ಲ ಒಂದು ಬಾರಿ ಇತ್ತು. ಇತ್ತೀಚಿನ ನಮ್ಮ ಆಡಳಿತ ಮಂಡಳಿ ಒಂದ್ಸಲಿ ಮಾತ್ರ ಇನ್ಶೂರೆನ್ಸ್ ಮಾಡಿಸಿದ್ರೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ವರ್ಷದಲ್ಲಿ ಎರಡ್ ಸಲ, ಯಾಕೆಂದ್ರೆ ಹಸುನ ತರೋದು ಕೊಳ್ಳೋದು ಎರಡ್ ಸ ಸಾಕಷ್ಟು ಇರ್ತದೆ, ಹಾಗಾಗಿ ಸಾಕು ಒನ್ ಟೈಮ್ ಬಂದೋದ್ರೆ ನಮ್ಗೆ ಸಾಕಾಗಲ್ಲ ಅಂದ್ಬಿಟ್ಟು ಉತ್ಪಾದಕರಿಗೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ಎರಡು ಟೈಮ್ ವರ್ಷದಲ್ಲಿ ಎರಡು ಬಾರಿ ಇನ್ಶೂರೆನ್ಸ್ ಮಾಡೋ ಅಂತ ಒಂದು ವ್ಯವಸ್ಥೆ ಇದೆ. ಅದಲ್ಲದೆ ನಾವು ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ನಿಮಗೆ ಮೇವಿನ ಬಿತ್ತನೆ ಬೀಜಗಳಾಗ್ಲಿ ಮೇವಿನ ಬೀಜಗಳಾಗ್ಲಿ ಕೊಡೋ ಅಂತ ಒಂದು ವ್ಯವಸ್ಥೆ ನಮ್ಮ ಒಕ್ಕೂಟದ ಕಡೆಯಿಂದ ಸದಾ ನಡ್ಕೊಂಡ್ ಬಂದಿದೆ. ಇದಲ್ದಲೆ ನಾ ತಾವುಗಳಿಗೆ ಒಂದು ಅಜೋಲಾ ಅಜೋಲಾ ಮಾಡ್ಕೊಂತೀವಿ. ಈಗ ಅಜೋಲಾ ಘಟಕಗಳು ಯಾಕೆ ಅಂತ ಅಂದ್ರೆ ಈಗ ಈಗೇನೋ ಮಳೆ ಚೆನ್ನಾಗಿದೆ, ತಾವುಗಳು ಈ ಬೇಸಿಗೆಗಾಲ ಬಂತು ಅಂತ ಅಂದ್ರೆ ಆ ತಮ್ಗೆ ಮೇವಿನ ಕೊರತೆ ಉಂಟಾಗ್ತದೆ. ಯಾಕೆ ಬೇಸಿಗೆಗಾಲದಲ್ಲಿ ಬಂದಂತ ಹಾಲು ಸ ಮಳೆಗಾಲ ಅಂತ ಅಂದ್ರೆ ಮೇನ್ ಕಾರಣನೇ ಮೇವಿನ ಕೊರತೆ ಯಾವಾಗ ಉಂಟಾಗ್ತದೋ ಅವಾಗ ತಾನಾಗ್ತಾನೆ ಹಾಲು ಸಂಘಕ್ಕೆ ಸರಬರಾಜಾದಂತ ಹಾಲು ಪ್ರಮಾಣ ಕಡಿಮೆ.
ನಿಬಂಧಕರ ಕಚೇರಿ ಸಂಖ್ಯೆ A R O A R C B ಏಳು ಎಂಬತ್ತೆಂಟು ತೊಂಬತ್ತೊಂಬತ್ತು ಬಾರ್ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೇಳರಂತೆ ದಿನಾಂಕ ಮೂರು ಆರು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ನೋಂದಣಿ ಆಗಿರ್ತದೆ. ಸಂಘದ ಕಾರ್ಯವ್ಯಾಪ್ತಿ ದೊಣ್ಣಹಳ್ಳಿ ಗ್ರಾಮಕ್ಕೆ ಮಾತ್ರ ಸೀಮಿತ ಆಗಿದ್ದು, ಸಂಘ ಪ್ರಾರಂಭದಲ್ಲಿ ಒಂದು ಯಾಕಂತಂದರೆ ಆವತ್ತಿನ ದಿನ ದಾಖಲೆ ಸರಿಯಾಗಿ ಸಿಕ್ಕದೆ ನೂರು ಜನ ಸದಸ್ಯರನ್ನು ಅಂದಾಜಿಸಿ ಅವತ್ತು ಏನು ಒಂದು ಹತ್ತು ರೂಪಾಯಿ ಶೇರಿತ್ತು, ಸಾವಿರದ ನೂರು ರೂಪಾಯಿ ಷೇರು ಹಣ ಸಂಗ್ರಹಣೆ ಆಗಿರ್ತದೆ. ಅಲ್ಲಿ ಇವಾಗಿರ್ತಕ್ಕಂಥದ್ದು ಪ್ರಸಕ್ತವಾಗಿ ಇನ್ನೂರ ಅರವತ್ತು ಜನ ಸದಸ್ಯರಿರ್ತಾರೆ. ಷೇರು ಬಂಡವಾಳ ಇಪ್ಪತ್ತು ಸಾವಿರದ ಐವತ್ತು ರೂಪಾಯಿ ಈಗ ಪ್ರಸಕ್ತ ಅಂದರೆ ಸದ್ಯದ ಸ್ಥಿತಿಯಲ್ಲಿ ನಿಮ್ಮ ಸಂಘದಲ್ಲಿ ಷೇರು ಬಂಡವಾಳ ಇದೆ. ಸಂಘದ ಸದಸ್ಯರ ವಿವರ: ಒಟ್ಟು ಇನ್ನೂರ ಅರವತ್ತ ಅರವತ್ತು ಜನ ಸದಸ್ಯರಿದ್ದಾರೆ. ಇದರಲ್ಲಿ ಪರಿಶಿಷ್ಟ ಜಾತಿ ಎಪ್ಪತ್ತೊಂಬತ್ತು, ಸಾಮಾನ್ಯ ನೂರ ಎಂಬತ್ತೊಂದು ಸದಸ್ಯರಿರ್ತಾರೆ. ಹಾಲು ಶೇಖರಣೆ ವಿವರ: ಸಂಘವು ಪ್ರಾರಂಭದಲ್ಲಿ ಇಪ್ಪತ್ತಾರು ಸದಸ್ಯರಿಂದ ನೂರ ಹತ್ತು ಲೀಟರ್ ಹಾಲನ್ನು ಸಂಗ್ರಹಿಸಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಕೋಲಾರ ಹಾಲು ಒಕ್ಕೂಟಕ್ಕೆ ಸರಬರಾಜು ಮಾಡುತ್ತದೆ. ಅಲ್ಲಿ ಎಪ್ಪತ್ತು ಸದಸ್ಯರು ಹಾಲು ದಿನಂಪ್ರತಿ ಸರಬರಾಜು ಮಾಡ್ತಾ ಇದ್ದು, ಸುಮಾರು ಎಂಟುನೂರ ಐವತ್ತು ಲೀಟರ್ ಹಾಲು ಈಗ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸರಬರಾಜು ಆಗ್ತಾ ಇರ್ತದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಎರಡು ಲಕ್ಷ ತೊಂಬತ್ತು ಸಾವಿರದ ನೂರ ತೊಂಬತ್ತಾರು ಲೀಟ್ರು ಹಾಲು ಸಂಗ್ರಹಿಸಿದ್ದು, ಒಟ್ಟು ಹಾಲು ಖರೀದಿ ಮೊತ್ತ ಒಂಬ ತೊಂಬತ್ತೇಳು ಲಕ್ಷ ಒಂಬತ್ತು ಸಾವಿರದ ಐನೂರ ಮೂವತ್ತಾರು ರೂಪಾಯಿ ಮೂವತ್ತ್ಮೂರು ಪೈಸೆಗಳಿಗೆ ರೂಪದಲ್ಲಿ ಇದನ್ನು ಸದಸ್ಯರಿಗೆ ಬಟವಾಡೆ ರೂಪದಲ್ಲಿ ವಿತರಣೆ ಆಗಿರ್ತದೆ. ಇನ್ನು ಸಂಘದಲ್ಲಿರ್ತಕ್ಕಂಥ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಘದಲ್ಲಿರ್ತಕ್ಕಂಥ ನಿಧಿಗಳು: ಆಪದ್ಧನ ನಿಧಿ ಏಳ್ನೂರ ಎಂಬತ್ತೈದು ರೂಪಾಯಿ ಇಪ್ಪತ್ತೇಳು ಪೈಸೆ, ಕಟ್ಟಡ ನಿಧಿ ಮೂರು ಲಕ್ಷ ಹದಿನಾರು ಸಾವಿರದ ಮುನ್ನೂರ ಐವತ್ತೊಂದು ರೂಪಾಯಿ ಎಪ್ಪತ್ನಾಲ್ಕು ಪೈಸೆ, ದಾನ ಧರ್ಮದ ನಿಧಿ ಒಂದು ಲಕ್ಷ ಐವತ್ತೈದು ಸಾವಿರದ ಐನೂರ ಎಂಬತ್ತೊಂದು ರೂಪಾಯಿ ಹದಿಮೂರು ಪೈಸೆ, ಸಹಕಾರ ಶಿಕ್ಷಣ ನಿಧಿ ನಾಲ್ಕು ಸಾವಿರದ ಇನ್ನೂರ ಹದಿನೈದು ರೂಪಾಯಿ, ರಾಸುಗಳ ಅಭಿವೃದ್ಧಿ ನಿಧಿ ಎಂಬತ್ತೈದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ಅರವತ್ತು ಪೈಸೆ, ಸಹಕಾರ ಅಭಿವೃದ್ಧಿ ನಿಧಿ ಅರವತ್ತೆಂಟು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಐದು ಪೈಸೆ, ನೌಕರರ ಹಾಗೂ ಸಿಬ್ಬಂದಿ ವಿಮಾ ಇದು ಸದಸ್ಯರ ವಿಮಾ ನಿಧಿ ಎಂಬತ್ತೊಂದು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ ಅರವತ್ತೆರಡು ಪೈಸೆ, ಸಿಬ್ಬಂದಿ ಗ್ರ್ಯಾಚ್ಯುಯಿಟಿ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೊಂದು ರೂಪಾಯಿ, ಚರಾಸ್ತಿಗಳ ಸವಕಳಿ ನಿಧಿ ಎರಡು ಲಕ್ಷ ಎಂಬತ್ತೊಂದು ಸಾವಿರದ ಒಂಬೈನೂರ ಎರಡು ರೂಪಾಯಿ ಎಂಬತ್ತೊಂದು ಪೈಸೆ, ಕಟ್ಟಡ ಸವಕಳಿ ನಿಧಿ ಮೂರು ಲಕ್ಷ ಆರು ಸಾವಿರದ ನೂರ ಅರವತ್ತೆಂಟು ರೂಪಾಯಿ, ಸಿಬ್ಬಂದಿ ಭವಿಷ್ಯ ನಿಧಿ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ. ಒಟ್ಟು ನಿಧಿಗಳಲ್ಲಿರ್ತಕ್ಕಂಥ ಮೊತ್ತ ಇಪ್ಪತ್ತೇಳು ಲಕ್ಷ ತೊಂಬತ್ತು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಇಪ್ಪತ್ತೆರಡು ಪೈಸೆ. ಇಲ್ಲಿ ಇರ್ತಕ್ಕಂಥ ಹೂಡಿಕೆಗಳು ಏನಂತಂದ್ರೆ, ಕೋಲಾರ ಹಾಲು ಒಕ್ಕೂಟದಲ್ಲಿ ಇರ್ತಕ್ಕಂಥದ್ದು ಷೇರು, ಹೆಚ್ಚುವರಿ ಷೇರುಗಳಲ್ಲಿ ಇರ್ತಕ್ಕಂಥ ಮೊತ್ತ ಐದು ಲಕ್ಷ ಎಂಬತ್ತೆರಡು ಸಾವಿರದ ನೂರು ರೂಪಾಯಿ, ಸಹಕಾರ ಯೂನಿಯನ್ ಷೇರು ಮೂರು ಸಾವಿರದ ಐನೂರು ರೂಪಾಯಿ, ಡಿ ಸಿ ಸಿ ಬ್ಯಾಂಕ್ ಷೇರು ಐದು ಸಾವಿರ, ಒಟ್ಟು ಹೂಡಿಕೆಗಳು ಐದು ಲಕ್ಷ ತೊಂಬತ್ತು ಸಾವಿರದ ಆರುನೂರು ರೂಪಾಯಿ. ಇನ್ನು ಸರ್ಕಾರ ಮತ್ತು ಒಕ್ಕೂಟದಿಂದ ಸಂಘಕ್ಕೆ ಪಡೆದ ಸಹಾಯಧನಗಳು: ಸಾಮೂಹಿಕ ಹಾಲು ಕರೆಯುವ ಘಟಕದ ಅನುದಾನ ಪಡೆದಿರ್ತಕ್ಕಂಥದ್ದು ಐವತ್ತು ಸಾವಿರ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಿಂದ ಅನುದಾನ ಬಂದಿರತಕ್ಕಂಥದ್ದು ಕೆಳಗಿನ ಕಟ್ಟಡಕ್ಕೆ ಒಂದು ಲಕ್ಷ, ಈಗ ಮೇಲಿನ ಕಟ್ಟಡಕ್ಕೆ ಧರ್ಮಸ್ಥಳ ಸಂಘದಿಂದ ಬಂದಿರತಕ್ಕಂಥದ್ದು ಒಂದು ಲಕ್ಷ ಐವತ್ತು ಸಾವಿರ. ಒಟ್ಟು ಸಹಾಯಧನಗಳ ಮೊತ್ತ ಮೂರು ಲಕ್ಷ. ಇನ್ನು ಸಂಘದಿಂದ ಸದಸ್ಯರಿಗೆ ಈ ಕೆಳಕಂಡ ಸೌಲಭ್ಯಗಳು ನೀಡಲಾಗ್ತಿದೆ ಈಗಾಗಲೇ ಒಕ್ಕೂಟದ ಮುಖಾಂತರ. ಸಂಘಕ್ಕೆ ಹಾಲು ಸರಬರಾಜು ಮಾಡುತ್ತಿರುವ ಸದಸ್ಯರಿಗೆ ಹಾಲಿನ ಮಾರುಕಟ್ಟೆಯನ್ನು ಚಿಮುಲ್ ಸಹಕಾರದಿಂದ ಒದಗಿಸಿ ಕಾಲಕಾಲಕ್ಕೆ ಹಾಲಿನ ಬಟವಾಡೆ ಮಾಡಲಾಗುತ್ತಿದೆ. ಹಾಗೂ ಘನ ರಾಜ್ಯ ಸರ್ಕಾರದಿಂದ ಪ್ರತಿ ಲೀಟರ್ಗೆ ಬಿಡುಗಡೆಯಾಗುವ ಐದು ರು ಪ್ರೋತ್ಸಾಹ ಧನ ಧನವನ್ನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿತರಿಸಲಾಗಿದೆ. ನಂದಿನಿ ವಿಶೇಷ ಪಶು ಆಹಾರ, ಈಗ ನಿಮ್ಮ ಸಂಘದಲ್ಲಿ ನಂದಿನಿ ವಿಶೇಷ ಪಶು ಪಶು ಆಹಾರನ ಹೆಚ್ಚಿಗೆ ಬಳಕೆ ಮಾಡ್ತಾ ಇದ್ದು, ಖನಿಜ ಮಿಶ್ರಣ, ಗೋದಾರ ಶಕ್ತಿ, ವೆಟ್ಫಿನ್, ಮೇವಿನ ಜೋಳ, ಹುಲ್ಲಿನ ಬೇರು, ಅಜೋಲಾ, ಸದಸ್ಯರಿಗೆ ರಾಸುಗಳಿಗೆ ತುರ್ತು ಚಿಕಿತ್ಸೆ ಮತ್ತು ರಾಸು ವಿಮೆ, ಕೃತಕ ಗರ್ಭಧಾರಣೆ, ಗುಂಪು ವಿಮಾ ಯೋಜನೆ, ಕಾಲುಬಾಯಿ ಜ್ವರದ ಲಸಿಕಾ ಕಾರ್ಯಕ್ರಮಗಳು ಹಾಗೆ ಬಂಜೆತನದ ನಿವಾರಣಾ ಕಾರ್ಯಕ್ರಮಗಳನ್ನು ಶಿಬಿರಗಳ ಇದು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವು ಈಗ ಶಿಬಿರ ಶಿಬಿರ ಏನು ಚಿಕ್ಕಬಳ್ಳಾ ಇದು ಶಿಡ್ಲಘಟ್ಟ ಶಿಬಿರ ಮುಖಾಂತರ ತಮಗೆ ಒದಗಿಸ್ತಾ ಇದೆ. ಇದನ್ನು ಉಪಯೋಗಿಸ್ಕೋಬೇಕಾಗ್ತದೆ.